ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕ. ದಿನದ ಟಾಪ್ ಸುದ್ದಿಯ ಅಪ್ಡೇಟ್, ರಾಜ್ಯ ದೇಶ ವಿದೇಶ ಸುದ್ದಿಗಳ speed round up top 18 at 8ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಟಾಪ್ 18 at 8 ಅಲ್ಲಿ ಮೊದಲ ಸುದ್ದಿಯಿಂದ ಈಗ ನೋಡ್ತಾ ಹೋಗೋಣ. ಚುನಾವಣಾ ಹತ್ತಿರ ಆಗ್ತಾ ಇದ್ದಂತೆ ರಾಜಕೀಯ ರಂಗೇರ್ತಾ ಇದೆ. ಚುನಾವಣಾ ಅಖಾಡದಲ್ಲಿ ರಣತಂತ್ರ ಜೋರಾಗಿ ನಡೀತಾ ಇದೆ. ಈ ನಡುವೆ ಧರ್ಮದ ವಿಚಾರವನ್ನೇ ಇಟ್ಕೊಂಡು ಪಕ್ಷವೊಂದು ಅಖಾಡಕ್ಕಿಳಿದಿದೆ.
ಹಿಜಾಬ್ ಅಂದ್ರೆ ಸಾಕು, ಕರ್ನಾಟಕ ನಿಗಿನಿಗಿ ಕೆಂಡವಾದ ದಿನಗಳು ನೆನಪಾಗುತ್ತೆ. ಹೈಕೋರ್ಟ್ನಲ್ಲಿ ಸರ್ಕಾರದ ಆದೇಶಕ್ಕೆ ಸಿಕ್ಕ ಜಯ ಇಂದು ಸುಪ್ರೀಂ ಕೋರ್ಟ್ ಅಂತಿಮ ತೀರ್ಪಿಗಾಗಿ ಕಾಯುತ್ತಿದೆ. ಆದ್ರೆ ಇದೇ ಹಿಜಾಬ್ ಧರ್ಮ ದಂಗಲ್ ಮತ್ತೊಮ್ಮೆ ರಾಜ್ಯದಲ್ಲಿ ಕೋಲಾಹಲ ಎಬ್ಬಿಸುವ ಸಮಯ ದೂರವಿಲ್ಲ. ರಾಜ್ಯದಲ್ಲಿ 100 ಕ್ಷೇತ್ರಗಳಲ್ಲಿ SDPI ಸ್ಪರ್ಧೆ. ಹಿಜಾಬ್ ವ್ಯಾಪಾರ ನಿಷೇಧವೇ ಮತ ಅಸ್ತ್ರ. ಭ್ರಷ್ಟಾಚಾರ, ಬೈಗುಳ, ಸಿಡಿ ಇಂಥವೇ ಚುನಾವಣೆಯ ಅಸ್ತ್ರ ಆಗಿರುವಾಗ ಹಿಜಾಬ್ ಅನ್ನೋ ಧರ್ಮ ಅಸ್ತ್ರ ಹಿಡಿದು SDPI ಅಖಾಡಕ್ಕೆ ಇಳಿತಾ ಇದೆ. ಹಿಜಾಬ್ ವಿಚಾರ ಜೊತೆ ಜೊತೆಗೆ ಮುಸ್ಲಿಮರಿಗೆ ವ್ಯಾಪಾರ ನಿಷೇಧ ಕೂಡ SDPI ಚುನಾವಣೆಯ ಅಸ್ತ್ರ.
ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸುವಂತ ತೀರ್ಮಾನ ಮಾಡಿದ್ದೇವೆ. ಹಿಜಾಬ್ ವಿಚಾರದ ಆಗಿರ್ಬೋದು ಅಥವಾ ವ್ಯಾಪಾರದ ಬಹಿಷ್ಕಾರ ವಿಚಾರ ಆಗಿರ್ಬೋದು, ಬಹಳ ಚರ್ಚೆ ಆದಂತಹ ವಿಚಾರಗಳು. ವ್ಯಾಪಾರದ ಬಹಿಷ್ಕಾರವನ್ನು ಮುಂದಿಟ್ಕೊಂಡು ಬಹಳಷ್ಟು ಕೋಮುವಾದಿ ಶಕ್ತಿಗಳು ಅದರ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು, ಒಮ್ಮೆ ನಮಗೆ ಅಲ್ಲಿ ವಿಧಾನಸೌಧಕ್ಕೆ ಕಳಿಸುವಂತಹ ತೀರ್ಮಾನ ನೀವು ಮಾಡಿ SDP ಪಕ್ಷದ ಅಭ್ಯರ್ಥಿ ಕಟಿಬದ್ಧರಾಗಿ ಕೆಲಸ ಮಾಡ್ತಾರಂತ ಹೇಳಲಿಕ್ಕೆ ಬಯಸ್ತೇನೆ.
ಚುನಾವಣೆ ಗೆಲ್ಲಬೇಕು ಅನ್ನೋದು ಪ್ರತಿಯೊಬ್ಬ ಆಕಾಂಕ್ಷಿಯ ಗುರಿ ನಿಜ. ಆದ್ರೆ ಗೆಲ್ಲೋದಕ್ಕೆ ಆಯ್ಕೆ ಮಾಡಿಕೊಳ್ತಿರುವ ಮಾರ್ಗಗಳು ಸಮಾಜದ ಸ್ವಾಸ್ಥ್ಯಕ್ಕೆ ಮಾರಕ ಅನ್ನೋದಂತೂ ಸ್ಪಷ್ಟ. Bureau report, News 18.
26/11.